ಮನೆಗೆ ಹೋಗ್ತಾ ಇದ್ದ ಬಾಲಕಿಯ ಮೇಲೆ ಬಸ್ ಹರಿದಿದೆ. ಪರಿಣಾಮ ಆಕೆ ಮಸಣಕ್ಕೆ. ತನ್ನದಲ್ಲದ ತಪ್ಪಿಗೆ ಮಸಣಕ್ಕೆ ಸೇರಿದ್ದಾಳೆ ಒಂಬತ್ತು ವರ್ಷದ ವಿದ್ಯಾರ್ಥಿನಿ ಭುವನ ಎಂಬಂತಹ ಹೆಣ್ಣು ಮಗಳು. ರಸ್ತೆ ಪಕ್ಕ ಶಾಲೆ ಮುಗಿಸ್ಕೊಂಡು ಬಂದು ನಿಂತಿದ್ದಾಕೆ ಆಕೆಯ ಮೇಲೆ ಬಿಎಂಟಿಸಿ ಬಸ್ ಹರಿದಿದೆ. ಸಿಗ್ನಲ್ ಪಕ್ಕದಲ್ಲೇ ಒಂಬತ್ತು ವರ್ಷದ ವಿದ್ಯಾರ್ಥಿನಿ ಭುವನ ನಿಂತಿದ್ಲು. ರಾಜಾಜಿನಗರ ಒಂದನೇ ಬ್ಲಾಕ್ನಲ್ಲಿ ನಡೆದಿರುವಂತಹ ದುರ್ಘಟನೆ. ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ ಡ್ರೈವರ್ನಿಂದ ನಡೆದಿರುವಂತಹ ದುರಂತ ಇದು. ಬಾಲಕಿಗೆ ಡಿಕ್ಕಿ ಹೊಡಿತಾ ಇದ್ದಂತೆ ಚಾಲಕ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಭುವನ. ಏಕೆ ಪಾಂಚಜನ್ಯ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಹೆಣ್ಣು ಮಗಳು ಶಾಲೆಯಿಂದ ಮನೆಗೆ ವಾಪಸ್ ಬರ್ಬೇಕಾದ್ರಾಗಿರುವಂತಹ ದುರ್ಘಟನೆ. ಬೆಳಗ್ಗೆ ಹನ್ನೊಂದು ಮೂವತ್ತರ ಟೈಮ್ನಲ್ಲಿ ಆಗಿರುವ ದುರ್ಘಟನೆ. ಓಕೆ, ಇವತ್ತು ಶನಿವಾರ ಇರೋದ್ರಿಂದ ಬೆಳಗ್ಗೆ ಸ್ಕೂಲ್ ಮುಗಿಸ್ಕೊಂಡು ಮಧ್ಯಾಹ್ನ ಪಾಪ ಮಗು ಮನೆ ಸೇರ್ಕೊಳ್ಳೋಕೆ ಬರ್ತಾ ಇತ್ತು. ಮಗಳ ಸಾವಿನ ವಿಚಾರ ತಿಳಿದು ಬರಸಿಡಿಲು ಬಡಿದಂತಾಗಿದೆ ಹೆತ್ತವರಿಗೆ. ಮಹಾಲಕ್ಷ್ಮಿ ಲೇಔಟ್ ಬೋವಿಪಾಳ್ಯದಲ್ಲಿ ವಾಸವಿತ್ತು ಕುಟುಂಬ. ಜೀವನಕ್ಕೆ ಜೋಳ ಮಾರ್ಕೊಂಡು ಜೀವನವನ್ನ ನಡೆಸ್ತಾ ಇದ್ರು ಭುವನ ಪೋಷಕರು. ಆಸ್ಪತ್ರೆ ಬಳಿ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಪೋಷಕರಿಗೆ ಶಾಸಕ ಗೋಪಾಲಯ್ಯ ಪತ್ನಿ ಹೇಮಲತಾ ಸಾಂತ್ವನ ಹೇಳೋ ಕೆಲಸ ಮಾಡಿದ್ದಾರೆ. ಎಂ ಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆದಿದ್ದು, ಮರಣೋತ್ತರ ಪರೀಕ್ಷೆಯ ನಂತರ ಭುವನ ಮೃತದೇಹವನ್ನ ಪೋಷಕರಿಗೆ ಹಸ್ತಾಂತರ ಮಾಡಿದ್ದಾರೆ. ಬೆಳಗ್ಗೆ ಶಾಲೆಗೆ ಸ್ಕೂಲ್ ಬ್ಯಾಗನ್ನ ಹಾಕೊಂಡು ಹೋದಂತಹ ಹೆಣ್ಣು ಮಗಳು ವಾಪಸ್ ಮನೆಗೆ ಸೇರಿದ್ದು ಒಂದು ಹೆಣವಾಗಿ. ಪೋಷಕರು ಇದನ್ನ ಹೇಗೆ ಸಹಿಸ್ಕೊಳ್ತಾರೆ? ಇತ್ತೀಚೆಗೆ ಇತ್ತೀಚೆಗೆ ಯಾಕೆ ಈ ಪ್ರಮಾಣದಲ್ಲಿ ಬಿ ಎಂ ಟಿ ಸಿಗಳಿಂದ ಇಂತಹ ಅವಘಡಗಳು, ಅನಾಚಾರ, ಆಕ್ಸಿಡೆಂಟ್ಗಳಾಗ್ತದೆ ಗೊತ್ತಿಲ್ಲ. ಅದರಲ್ಲೂ ಕೂಡ ಎಲೆಕ್ಟ್ರಿಕ್ ಬಸ್ಗಳಿಂದ ವಿಪರೀತ ಆಗ್ತಾ ಇದೆ. ನೀವುಗಳು ಏನೇ ಹೇಳಿ, ವಾರಕ್ಕೊಂದು, ತಿಂಗಳಿಗೆ ಐದಾರು ಈ ರೀತಿಯಾಗಿ ಹೆಣಗಳನ್ನ ಬೀಳಿಸ್ತಾ ಇದ್ದಾರೆ ಇವರು. ಸುಮ್ಮನೆ ನಿಂತವರ ಬಳಿ ಹತ್ಬೇಕಾದ್ರೆ ಪ್ರಜ್ಞೆ ಇಲ್ಲದ ರೀತಿಯಲ್ಲಿ ಬಿ ಎಂ ಟಿ ಸಿ ಅವರು ವರ್ತಿಸ್ತಾ ಇದ್ದಾರೆ. ನೋ ಡೌಟ್ ಇದರಲ್ಲಿ, ನೋ ಡೌಟ್ ಇದರಲ್ಲಿ. ಹೀಗಿರುವಾಗ B M T C bus ಅಕ್ಕಪಕ್ಕ ಬರ್ತಾ ಇದೆ ಅಂದ್ರೆ ಭಯ ಆಗತ್ತೆ ಈಗ ಎಂಥವ್ರಿಗೆ ಆದ್ರೂ ಆಗ್ಲಿ, ಎಲ್ಲಿ ಬಂದು ಮೈ ಮೇಲೆ ನುಗ್ತಾರೋ ಅಂತ. ಒಂಬತ್ತು ವರ್ಷದ ಭುವನ ಪಾಪ ಬೆಳಗ್ಗೆ ಸ್ಕೂಲ್ಗೆ ಹೋಗಿತ್ತು, ಖುಷಿ ಖುಷಿಯಾಗಿ ಮನೆಗೆ ಬರ್ತಾ ಇತ್ತು. ಕಾರಣ ಶನಿವಾರ, ನಾಳೆ ಬೇರೆ ಭಾನುವಾರ ರಜೆ ಇರುತ್ತೆ, ಆಟ ಆಡೋಣ ಅಂತನೋ ಅಪ್ಪ ಅಮ್ಮ ಎಲ್ಲಿಗಾರು ಕರ್ಕೊಂಡು ಹೋಗ್ತೀನಿ ಅಂತನೋ ಏನೋ ಹೇಳಿರ್ತಾರೆ. ಖುಷಿ ಖುಷಿಯಾಗಿ ಮನೆಗೆ ಬರಬೇಕು, ರಸ್ತೆನ ಇನ್ನೇನು ಕ್ರಾಸ್ ಮಾಡಬೇಕು, ರಸ್ತೆ ಬದಿ ನಿಂತಿದ್ದಂತಹ ಆ ಮಗುವಿಗೆ ಬಸ್ ಬಂದು ಡಿಕ್ಕಿ ಹೊಡೆದಿದೆ. ಪರಿಣಾಮ ಮಗು ಸ್ಪಾಟ್ ಅಲ್ಲಿ ಡೆತ್ ಆಗಿದೆ, ಸ್ಪಾಟ್ ಡೆತ್ ಆಗಿದೆ. ಇಂತಹ ಘಟನೆಗಳು ಮರುಕಳಿಸ್ತಲೇ ಇದೆ. ಯಾಕೆ ಇದೊಂದು ನಾಳೆ ಒಂದು ದಿನ ಅಲರ್ಟ್ ಆಗಿರ್ತಾರೆ, ನಾಡಿದ್ದಿಂದ ಅದೇ ಹಣೆ ಬರ. ಇವ್ರುಗಳು ಏನ್ ಬಸ್ನ ಜನರ ಸೇವೆಗೆ ಒದಗಿಸ್ತಾ ಇದ್ದಾರೋ ಅಥವಾ ಜನರ ಸಾವಿಗೆ ಓಡಿಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಅಪಘಾತ ಮಾಡಿರುವ ಡ್ರೈವರ್ಗಳೇ ಪದೇ ಪದೇ ಅನಾಹುತಕ್ಕೆ ಕಾರಣ ಆಗ್ತಾ ಇದ್ದಾರಾ? ಇದೊಂದು ಪ್ರಶ್ನೆ ಕಾಣ್ತಾ ಇದೆ. ಆ ಜನಸಾಮಾನ್ಯರ ಜೀವವನ್ನ ತೆಗೆಯದಂತೆ ಸಾರಿಗೆ ಇಲಾಖೆ ತಗೊಂಡಿರೋ ಕ್ರಮಗಳಾದ್ರೂ ಏನು? ಹಾಗಾದ್ರೆ ಯಾವ ಡ್ರೈವರ್ ಹೆಂಗ್ ಡ್ರೈವಿಂಗ್ ಮಾಡ್ತಾ ಇದಾರೆ ಅನ್ನೋದ್ರ ಬಗ್ಗೆ ಮಾಹಿತಿನೇ ಇಲ್ವಾ? ರ್ಯಾಶ್ ಡ್ರೈವಿಂಗಾ, ಒಂದು ನೆಗ್ಲಿಜೆನ್ಸಿ ಡ್ರೈವಿಂಗಾ, ಇದ್ಯಾವ್ದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ವಾ? ಮುಗ್ಧ ಜೀವಗಳು ಬಲಿ ಆಗ್ತಲೇ ಇದೆ. ಇದಕ್ಕೆ ಕಾರಣರಾದ ಚಾಲಕರ ಮೇಲೆ ಕ್ರಮ ಯಾವಾಗ ತಗೊಳ್ತೀರಿ? ಯಾಕೆ ತಗೊಳ್ತಾ ಇಲ್ಲ? ಯಾರದ್ದೇ ಜೀವ ಬಲಿಯಾದ್ರೂ ಕೂಡ ಅಲ್ಲಿ ಪರಿಹಾರ ಅನ್ನೋದು ಒಂದೇನೆ ಕೊನೆ, ಐದ್ ಲಕ್ಷ ಹತ್ತು ಲಕ್ಷ ಬಿಸಾಡ್ತೀನಿ ಅಂದ್ರೆ ಬಿಟ್ರೆ ಆ ಜೀವ ಬರುತ್ತೇನ್ರಿ? ಆ ತಾಯಿ ಈಗ ಗೋಳಾಡ್ತಾ ಇದ್ಲಲ್ಲ, ಆಕೆಯ ಸರ್ಗೆಗೆ ವಾಪಸ್ ಆ ಮಗುವನ್ನ ಕರ್ಕೊಬಂದ್ ಹಾಕ್ತೀರಾ? ಹಾಕಿದೀರಾ ಹೆಣವಾಗಿ? ಈಗ ಪಿ ಕಾರ್ನಲ್ಲಿ ಚಾಲಕರು ವಹಿಸ್ಬೇಕಾಗಿರೋ ಎಚ್ಚರಿಕೆ ಏನು? ಹೆಂಗಂದ್ರೆ ಹಂಗೆ ಬಸ್ಗಳನ್ನ ನಿಲ್ಸೋದು, ಓಡಿಸೋದು, ಮೈ ಮೇಲೆ ಪ್ರಜ್ಞೆ ಇಲ್ಲದ ರೀತಿಯಲ್ಲಿ ವರ್ತಿಸೋದು, ಪದೇ ಪದೇ ಆಕ್ಸಿಡೆಂಟ್ಗಳಾಗ್ತಾ ಇರೋದು, ಇಷ್ಟೆಲ್ಲ ಆದ್ರೂ ಒಂದೇ ಒಂದು ಸುಧಾರಣೆ ಕ್ರಮ ಈ ಬಿ ಎಂ ಟಿ ಸಿ ಕಡೆಯಿಂದ ಯಾಕಾಗಿಲ್ಲ? ಅದ್ರಲ್ಲೂ ಈ ವಿದ್ಯುತ್ ಚಾಲಿತ ಅಂದ್ರೆ ಎಲೆಕ್ಟ್ರಿಕ್ ಬಸ್ ಅಂತೀವಲ್ಲ, ಅದು ಬರ್ತಾ ಇದೆಯಾ ಇಲ್ವಾ, ಅದ್ರ ಸೌಂಡೇ ಕೇಳಲ್ಲ. ಅಂದ್ರೆ ಬಿಡಿ, ಅವ್ರು ಹೇಳಿದ್ದಾರೆ ಎಕೋ ಫ್ರೆಂಡ್ಲಿ ಅಂತ, ಈ ಕಡೆ ಸೌಂಡು ಕೇಳಲ್ಲ, ಪರಿಸರಕ್ಕೂ ಕೂಡ ಮಾಲಿನ್ಯ ಆಗಲ್ಲ ಅಂತ. ಪರಿಸರಕ್ಕೆ ಮಾಲಿನ್ಯ ಆಗ್ತಿಲ್ಲ ಸರಿ, ಜೀವಗಳು ಹೋಗ್ತಾ ಇದಾವಲ್ಲ. ವಿದ್ಯುತ್ ಚಾಲಿತ ಬಸ್ ಚಾಲನೆಗೆ ವಿಶೇಷ ತರಬೇತಿಯ ಅಗತ್ಯ ಇತ್ತ ಅಂತ ಚಾಲಕರಿಗೆ ಆರೋಗ್ಯ ತಪಾಸಣೆಯನ್ನ ನಡೆಸಲಾಗ್ತಾ ಇದೆಯಾ? ಶಾಲಾ ಕಾಲೇಜು ಜನದಟ್ಟಣೆಯ ಸ್ಥಳಗಳಲ್ಲಿ ಅನುಭವಿ ಚಾಲಕರಿದ್ದಾರಾ? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇಲ್ಲ. ಚಾಲಕರುಗಳಿಗೆ ಎಸ್, ಈಗೊಂದು ಪ್ರಶ್ನೆ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದೆ. ಜನದಟ್ಟಣೆ ಸ್ಥಳಗಳಲ್ಲಿ ಅನುಭವಿ ಚಾಲಕರಿದ್ದರ ಪ್ರಶ್ನೆ ಸರಿ, ಚಾಲಕರಿಗೆ ಆರೋಗ್ಯ ತಪಾಸಣೆ ನಡೆಸಲಾಗ್ತಾ ಇದೆಯಂದ್ರೆ ಯಾವ ಕಾರಣಕ್ಕೆ? ಓಕೆ, ಬಸ್ಗಳು ಹೆಂಗೆ ಅಂದ್ರೆ ಈಗ ನಾರ್ಮಲ್ ಬಸ್ಗಳು ಇಲ್ಲಿ ತನಕ ನೋಡ್ತಾ ಇದೀವಲ್ಲ, ಇವುಗಳು ಇಲ್ಲಿ ಬ್ರೇಕ್ ಹಾಕಿದ್ರೆ ಇನ್ನು ಸ್ವಲ್ಪ ಮುಂದೆ ಹೋಗಿ ನಿಲ್ಲುತ್ತೆ. ಬಟ್ ಎಲೆಕ್ಟ್ರಿಕ್ ಬಸ್ ಹಂಗಲ್ಲ, ಪಟ್ಟನಂಗ ಅಂದ್ರೆ ಅವ್ರುಗಳು ಅದೆಷ್ಟು ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನೇನ್ ಇಲ್ಲಿ ಟೂ ವೀಲರ್ ನಿಂತಿರುತ್ತೆ ಮುಂದೆ, ಒಂದಡಿ ಜಾಗ ಕೊಡಲ್ಲ, ಅಲ್ಲಿಗೆ ಹೋಗಿ ಬ್ರೇಕ್ ಹಾಕ್ತಾರೆ. ಇಂತಹ ನೆಗ್ಲಿಜೆನ್ಸಿ ಡ್ರೈವಿಂಗ್ ಆಗಬೇಕಾದ್ರೂ ಕೂಡ ಯಾಕೆ ಕ್ರಮ ತಗೊಳ್ತಾ ಇಲ್ಲೋ ಗೊತ್ತಿಲ್ಲ. ನಾವುಗಳಂತೂ ಸುದ್ದಿ ಹೇಳಿದ್ದನ್ನೇ ಹೇಳ್ತಾ ಇದೀವಿ, ಅವ್ರು ಮಾಡಿದ್ದನ್ನೇ ಮಾಡ್ತಾ ಇದ್ದಾರೆ. ನೋಡಿ, ನಾನು ಹೇಳಿದ್ನಲ್ಲ, ನೀವು ಜನರಿಗೆ ಸೇವೆ ಕಲ್ಪಿಸ್ಕೊಡ್ತಾ ಇದ್ದೀರಾ, ಜನರ ಸಾವಿಗೆ ಕಾರಣರಾಗ್ತಾ ಇದ್ದೀರಾ. ಬಿ ಎಂ ಟಿ ಸಿ ಅವ್ರು ಗೊತ್ತಾಗ್ತಾ ಇಲ್ಲ. ಒಂದೊಂದೇ ಹೆಣ ಬೀಳಿಸ್ತಾ ಇದ್ದೀರಿ. ಈಗ ಅದೊಂದು ಹೆಣ ಬಿದ್ದಿರೋದಲ್ರಿ, ಇಡೀ ಮನೆಯವ್ರ ಜೀವಂತ ಶವ ಈಗ ಮಗಳನ್ನ ಕಳ್ಕೊಂಡು ನೂರಾರು ಕನ್ಸು ಕಟ್ಕೊಂಡಿರ್ತಾರೆ. ಯಾವ ಧೈರ್ಯದ ಮೇಲೆ ಬೆಂಗಳೂರಿನಲ್ಲಿ ಮಕ್ಕಳು ಅಥವಾ ದೊಡ್ಡ ಬರೀ ಮಕ್ಕಳು ಸಾವನ್ನಪ್ತಾ ಇಲ್ಲ ಇದ್ರಲ್ಲಿ. ಎಲ್ರು ಈಗ ಬಸ್ ಹತ್ತಕ್ ಹೋಗ್ತಾರೆ, ಇವ್ರು ನೋಡಲ್ಲ, ಬಾಗಿಲನ್ನ ಹಾಕೊಳ್ತಾರೆ, ಮುಂದಕ್ಕೆ ಹೋಗ್ತಾರೆ. ಪರಿಣಾಮ ಚಕ್ರದಡಿ ಸಿಗಾಕೊಂಡ್ ಸಾಯೋದು. ಮೊನ್ನೆ ಒಂದು ಮಗುವನ್ನು ನೋಡಿದ್ವಿ, ಪಾಪ ತಾಯಿ ಟೂ ವೀಲರ್ನಲ್ಲಿ ಹಿಂದೆ ಮಕ್ಕಳನ್ನು ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಆಕೆದ್ ಏನೂ ತಪ್ಪಿಲ್ಲ. ಫಾಸ್ಟ್ ಆಗಿ ಬಂದ ಬಸ್ಸು ಡಿಕ್ಕಿ ಹೊಡಿತು, ಆ ಮಗು ಹಿಂದೆ ಕೂತಿದ್ದಂತಹ ಮಗು ಚಕ್ರದಡಿ ಸಿಗಾಕೊಳ್ತು, ಸಾವನ್ನಪ್ತು. ಇಲ್ಲಿ ಮಗು ಸ್ಕೂಲ್ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದೆ, ರೋಡ್ನ ಬದಿಯಲ್ಲಿ ನಿಂತ್ಕೊಂಡಿದೆ, ಆ ಕಡೆ ರೋಡ್ ಪಾಸ್ ಮಾಡೋಣ ಅಂತ ಏಕಾಏಕಿ ಬಂದಿದ್ದಾನೆ, ಗುದ್ದಿದ್ದಾನೆ. ಆತ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ. ಬರ್ತಾನೆ, ಎಲ್ಲಿಗೆ ಹೋಗ್ತಾನೆ, ಮನೆ ಮಠ ಇರುತ್ತಲ್ಲ, ಹೆಂಡತಿ ಮಕ್ಳು ಅವನಿಗೂ ಇರ್ತಾರಲ್ವಾ, ಸದ್ಯಕ್ಕೆ ಕಣ್ ತಪ್ಪಿಸ್ಕೊಂಡಿರ್ತಾನೆ, ಯಾಮಾರ್ಸಿರ್ತಾನೆ ಅಷ್ಟೇ, ಸಿಗ್ತಾನೆ. ಆದ್ರೆ ಇವ್ರುಗಳು ಇಷ್ಟೊಂದು ಬೇಜವಾಬ್ದಾರಿಯಾಗಿ ವರ್ತಿಸ್ತಾ ಇದ್ರು ಕೂಡ ಪರಿ ಏನ್ ಆಕ್ಷನ್ ತಗೊಂಡಿದ್ದೀರಿ? ಲೈಸೆನ್ಸ್ ಕಿತ್ಕೊಂಡು ಅಥವಾ ಇನ್ನೊಂದು ಏನಾದ್ರು ಮಾಡಿದ್ರೆ ಸರಿಯಾಗುತ್ತೆ. ಈಗ ಸಾಮಾನ್ಯ ಜನ ಆಕ್ಸಿಡೆಂಟ್ ಮಾಡ್ತಾರೆ ಅನ್ಕೊಳ್ಳಿ, ಅವ್ರುಗಳಿಗೂ ಹಿಂಗೆ ನೀವು ಕರುಣೆ ತೋರಿಸ್ತೀರಾ? ಮೋರ್ ಡೀಟೇಲ್ಸ್ ನನ್ನ ಕಲಿಗೆ ಉಲ್ಲಾಸ್ ನೀಡ್ತಾರೆ. ಉಲ್ಲಾಸ್, ಬಿ ಎಂ ಟಿ ಸಿ ನಾನು ಅವತ್ತಿಂದಲೂ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ, ಇವ್ರು ಜನರ ಸೇವೆಗಿದ್ದಾರ ಜನರ ಸಾವಿಗಿದ್ದಾರ ಅಂತ. ವಾರಕ್ಕೆ ಎರಡೆರಡು ಹೆಣ ಹೆಂಗು ಬಿದ್ರೆ ಯಾಕೆ ಕಾರಣ ಯಾರು ಹೊತ್ಕೊಳ್ತಾ ಇಲ್ಲ, ಪರಿಣಾಮಗಳು ಏನಾಗ್ತಾ ಇದೆ, ಇಷ್ಟೊಂದು ನೆಗ್ಲಿಜೆನ್ಸಿ ಯಾಕೆ, ಏನ್ ಮಾಡ್ತಾ ಇದೆ ಬಿ ಎಂ ಟಿ ಸಿ ಈ ಸಾವಿಗೆ?
ವಿದ್ಯಾ, ಕಳೆದ ಜನವರಿಯಿಂದ ನಾವು ನೋಡ್ತಾ ಹೋಗೋದಾದ್ರೆ ಬಿ ಎಂ ಟಿ ಸಿಗೆ ಬೆಂಗಳೂರಿನಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಅಮಾಯಕ ಜೀವಗಳು ಬಲಿಯಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಪ್ರಮುಖವಾಗಿ ಬಿ ಎಂ ಟಿ ಸಿ ಅಪಘಾತಗಳ ಯಾವ ಯಾವ ಬಸ್ಗಳಿಂದ ಆಗ್ತಾ ಇದೆ ಅನ್ನುವಂಥದ್ದು ನಾನು ಗಮನಿಸ್ತಾ ಹೋಗೋದಾದ್ರೆ ನೈಂಟಿ ನೈನ್ ಪರ್ಸೆಂಟ್ ಆಕ್ಸಿಡೆಂಟ್ ಆಗಿರುವಂಥದ್ದು B M T C electric ಬಸ್ಗಳಿಂದ ಆಗ್ತಾ ಇದೆ ಅನ್ನುವಂಥದ್ದು. ಸ್ವತಃ ಈ ಒಂದು ವಿಚಾರವನ್ನ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿನೂ ಕೂಡ ಒಪ್ಕೊಂಡಿದ್ದಾರೆ. ಅದಕ್ಕೆ ಅವರೊಂದಷ್ಟು ಕಾರಣ ಕೊಡ್ತಾರೆ. B M T C electric ಬಸ್ಗಳನ್ನು ಓಡಾಟ ಮಾಡ್ತಾ ಇದೀವಿ ಮಾಡಿಸ್ತಾ ಇದೀವಿ, ಅದರಲ್ಲಿ ಚಾಲಕರೇನಿರ್ತಾರೆ ಅವರು ನಮ್ಮ ಸಾರಿಗೆ ಸಂಸ್ಥೆಗೆ ಸೇರಿರಂತಹ ಸಿಬ್ಬಂದಿ ಆಗಿರೋದಿಲ್ಲ, ಅವರು ಬೇರೆ ಬೇರೆ ವಾಹನಗಳನ್ನು ಓಡಿಸಿರ್ತಾರೆ. ಅವರಿಗೆ ಬಿ ಎಂ ಟಿ ಸಿ ಬಸ್ಗಳನ್ನು ನಾವು ಓಡಿಸೋಕೆ ಕೊಟ್ಟಿರೋದ್ರಿಂದ ಅವರಿಗೆ ಈ ಒಂದು ಬಸ್ಗಳನ್ನು ಅಂದ್ರೆ ಎಲೆಕ್ಟ್ರಿಕ್ ಬಸ್ಗಳನ್ನು ಓಡಿಸ್ಲಿಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಹಾಗಾಗಿನೇ ಆಕ್ಸಿಡೆಂಟ್ಗಳು ಆಗ್ತಾ ಇದೆ ಅನ್ನುವಂಥ ಒಂದು ಮಾತನ್ನ ಸ್ವತಃ ಅವರೇ ಒಪ್ಕೊಳ್ತಾರೆ. ಜೊತೆಗೆ ಅವ್ರು ಇನ್ನೊಂದು ಮಾತನ್ನ ಹೇಳ್ತಾರೆ, ಬಿ ಎಂ ಟಿ ಸಿಯ ಚಾಲಕರಿಗೆ ನಾವು ಟ್ರೈನಿಂಗ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಅಂದ್ರೆ ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಬಹುತೇಕ ಸಿಬ್ಬಂದಿಗಳು ಚಾಲಕ ಚಾಲಕರಿಗೆ ನಾವು ಟ್ರೈನಿಂಗ್ ಅನ್ನ ಕೊಡ್ತಾ ಇದೀವಿ, ಅದೇ ಒಂದು ಮಾದರಿಯಲ್ಲಿನೇ ನಾವು ಟ್ರೈನಿಂಗ್ ಅನ್ನ ಕೊಡ್ತೀವಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ಇದುವರೆಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಆ ಒಬ್ಬ ಚಾಲಕ ಏನಿದ್ದಾರೆ ಅವರು ಬಿ ಎಂ ಟಿ ಸಿ ಸಂಸ್ಥೆಗೆ ಸೇರಿರೋದಿಲ್ಲ, ಅವರು ಗುತ್ತಿಗೆ ಆಧಾರದ ಮೇಲೆ ಬಿ ಎಂ ಟಿ ಸಿ ಬಸ್ಗಳನ್ನ ಓಡಿಸ್ತಾ ಇರ್ತಾರೆ. ಎಲೆಕ್ಟ್ರಿಕ್ ಬಸ್ಗಳು ಬೆಂಗಳೂರಿನಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಎಲೆಕ್ಟ್ರಿಕ್ ಬಸ್ಗಳನ್ನ ಓಡಾಟ ಮಾಡ್ತಾ ಓಡ ಅದರದ್ದು ಮೇಂಟೈನ್ ಅನ್ನ ಮಾಡ್ತಾ ಇರುವಂತದ್ದು ಯಾವ ಸಂಸ್ಥೆ ಬಿ ಎಂ ಟಿ ಸಿಗೆ ಎಲೆಕ್ಟ್ರಿಕ್ ಬಸ್ ಅನ್ನ ಕೊಟ್ಟಿದೆ ಆ ಒಂದು ಸಂಸ್ಥೆನೇ ಅದನ್ನ ನಿರ್ವಹಣೆ ಮಾಡ್ತಾ ಇರುತ್ತೆ. ಚಾಲಕರನ್ನು ಕೂಡ ಆ ಒಂದು ಸಂಸ್ಥೆನೇ ನೇಮಕ ಮಾಡಿ ಬಿ ಎಂ ಟಿ ಸಿ ರೂಟ್ಗಳಿಗೆ ಬಸ್ಗಳನ್ನು ಓಡಾಟ ಓಡಾಟ ಮಾಡುವಂತ ಕೆಲಸವನ್ನ ಮಾಡಿಸಿದೆ. ಆದ್ರೆ ನಿರ್ವಾಹಕರು ಮಾತ್ರ ಬಿ ಎಂ ಟಿ ಸಿ ಸಂಸ್ಥೆಗೆ ಸೇರಿರುವಂತವರಾಗಿರ್ತಾರೆ. ಹೀಗಾಗಿ ಚಾಲಕರು ನಮ್ಮ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅನ್ನುವಂಥ ಒಂದು ಸಮಜಾಯಿಷಿಯನ್ನು ಕೊಡುವಂತ ಕೆಲಸವನ್ನ ಸ್ವತಃ ಸಾರಿಗೆ ಸಚಿವರು ಕೊಡ್ತಿದ್ದಾರೆ. ಜೊತೆಗೆ B M T C M ಡಿನೂ ಕೂಡ ಕೊಡ್ತಿದ್ದಾರೆ. ಇನ್ನೊಂದು ಪ್ರಮುಖವಾದಂತಂದ್ರೆ ಯಾಕೆ ನಾವು ಈ ಈ ರೀತಿಯಾದ ಈ ರೀತಿಯಾದಂಥ ಒಂದು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಬಹುತೇಕ B M T C electric ಬಸ್ಗಳನ್ನು ಓಡ ಓಡಿಸ್ತಾ ಇರುವಂತಹ ಚಾಲಕರಿಗೆ ಬಸ್ಗಳನ್ನು ಓಡಿಸಿ ಯಾವುದೇ ರೀತಿಯಾದಂತಹ ಒಂದು ಅನುಭವ ಇರೋದಿಲ್ಲ. ಆದ್ರೆ ಬೇರೆ ಬೇರೆ ವಾಹನಗಳನ್ನ ಓಡಿಸಿರ್ತಾರೆ. ಆದ್ರೆ ಬೆಂಗಳೂರಿನ ಟ್ರಾಫಿಕ್ ಆಗಿರ್ಬೋದು, ಬೆಂಗಳೂರಿನ ರಸ್ತೆಗಳಿಗೆ ಅನುಗುಣವಾಗಿ ಅದಕ್ಕೆ ಹೊಂದ್ಕೊಂಡಂತೆ ಬಸ್ಗಳನ್ನು ಓಡ್ ಓಡಿಸಿ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಅನುಭವ ಇರೋದಿಲ್ಲ. ಆ ಅನು ಆ ಒಂದು ಅನುಭವದ ಕೊರತೆನೂ ಕೂಡ ಈ ರೀತಿಯಾದಂತಹ ಪದೇ ಪದೇ ಸರಣಿ ಅಪಘಾತಗಳಿಗೆ ಕಾರಣ ಆಗ್ತಾ ಇದೆ ಅನ್ನುವಂತಹ ಒಂದು ಮಾತನ್ನ ತಜ್ಞರು ಹೇಳ್ತಿದ್ದಾರೆ. ಮತ್ತೊಂದು ಕಡೆಗಳಲ್ಲಿ ನಾವು ಇವತ್ತು ಬಿ ಎಂ ಟಿ ಸಿಯಿಂದ ಎರಡು ಆಕ್ಸಿಡೆಂಟ್ಗಳಿದೆ. ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಸರಣಿ ಅಪಘಾತ ಆಗಿದೆ. ಅದನ್ನು ನಾವು ಗಮನಿಸ್ತಾ ಹೋದಾಗ ಎಲ್ಲೋ ಒಂದ್ ಕಡೆ ಚಾಲಕರಿಗೆ ಆ ಒಂದು ಹೆವಿ ಬಸ್ಗಳನ್ನ ಅಂದ್ರೆ ಈಗ ಯಾವುದೋ ಒಂದು ಸಣ್ಣ ಕಾರನ್ನು ಓಡಿಸ್ತಾ ಇರ್ತಾರೆ, ಯಾವುದೋ ಮ್ಯಾಕ್ಸಿ ಕ್ಯಾಬನ್ನು ಓಡಿಸ್ತಾ ಇರ್ತಾರೆ, ಅಂಥವ್ರನ್ನ ಕಡಿಮೆ ಸಂಬಳಕ್ಕೆ B M T C electric ಬಸ್ಗಳಿಗೆ ಅವರನ್ನ ಆ ಒಂದು ಜವಾಬ್ದಾರಿಯನ್ನ ಬಸ್ಸನ್ನು ಓಡಿಸುವಂತ ಜವಾಬ್ದಾರಿಯನ್ನು ಕೊಡುವಂತ ಕೆಲಸ ಆಗ್ತಾ ಇದೆ. ಇದು ಈ ರೀತಿಯಾದಂಥ ಪದೇ ಪದೇ ಬಿ ಎಂ ಟಿ ಸಿ ಬಸ್ಗಳು ಆಕ್ಸಿಡೆಂಟ್ ಆಗೋಕೆ ಕಾರಣ ಅನ್ನುವಂತಹ ಒಂದು ಚರ್ಚೆ ಉದ್ಭವ ಆಗ್ತಾ ಇದೆ. ಜೊತೆಗೆ ಸಾರಿಗೆ ಸಚಿವರು ಈ ಯಾವಾಗ ಪ್ರತಿ ಬಾರಿನೂ ಕೂಡ ಬಿ ಎಂ ಟಿ ಸಿ ಬಸ್ಗಳಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆಯಲ್ಲ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಅವ್ರು ಹೇಳುವಂಥದ್ದು ಚಾಲಕರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ನಮ್ಮ ಸಂಸ್ಥೆಯ ಸಿಬ್ಬಂದಿ ಅಲ್ಲ ಅವರು, ಅವರನ್ನ ಗುತ್ತಿಗೆ ಆಧಾರದ ಮೇಲೆ ನಾವು ನೇಮಕವನ್ನ ಮಾಡ್ಕೊಂಡು ಆ ಬಸ್ಗಳನ್ನ ಓಡಿಸುವಂತ ಕೆಲಸ ಆಗ್ತದೆ. ಅವರಿಗೆ ಅಂದ್ರೆ B M T C M ಡಿಗೆ ನಾನು ಹೇಳಿದ್ದೀನಿ, ಇತರ ಸಿಬ್ಬಂದಿ ಅಂದ್ರೆ ನಮ್ಮ ಸಂಸ್ಥೆಯ ನಮ್ಮ ಸಂಸ್ಥೆಗೆ ಸೇರಿರುವಂತಹ ಸಿಬ್ಬಂದಿಗಳಿಗೆ ನಾವು ಯಾವ ರೀತಿಯಾದಂಥ ಒಂದು ಟ್ರೈನಿಂಗ್ ಅನ್ನ ಕೊಡ್ತೀವಿ ಅದೇ ಮಾದರಿಯಲ್ಲಿ ಟ್ರೈನಿಂಗ್ ಅನ್ನ ಕೊಡಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದೀವಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾರೆ. ಬಿಟ್ರೆ ಅಧಿಕೃತವಾಗಿ ಅವರಿಗೆ ಬೇಕಾದಂತಂದ್ರೆ ಹೆವಿ ಬಸ್ಗಳನ್ನ ಓಡಿಸುವಂತಹ ಅನುಭವ ಏನ್ ಬೇಕಾಗುತ್ತೆ, ಅದಕ್ಕೆ ಒಂದಷ್ಟು ತರಬೇತಿ ಬೇಕಾಗುತ್ತೆ. ಆ ಒಂದು ತರಬೇತಿಯನ್ನ ಕೊಡುವಂತಹ ವಿಚಾರದಲ್ಲಿ ಬಿ ಎಂ ಟಿ ಸಿ ಆಗ್ತಾ ಇಲ್ಲ ಅನ್ನುವಂತಹ ಆರೋಪನೂ ಕೂಡ ಕೇಳಿಬರ್ತಾ ಇದೆ. ಈ ಒಂದು ಆರೋಪದಿಂದನೇ ಪ್ರತಿ ಬಾರಿ ಅಂದ್ರೆ ನಾವು ದಿನ ಬೆಳಗಾದ್ರೆ ಸಾಕು ಬಿ ಎಂ ಟಿ ಸಿ ಅಲ್ಲಿ ಯಾವ್ದು ಒಂದು ಅನಾಹುತವನ್ನು ಮಾಡ್ತು, ಇಲ್ಲಿ ಯಾವುದೋ ಒಂದು ಅನಾಹುತವನ್ನು ಮಾಡ್ತು ಅನ್ನುವಂತಹ ಒಂದು ಮಾತುಗಳನ್ನ ಕೇಳ್ತಾ ಇದ್ದೀವಿ. ಅಂದ್ರೆ ಎಲ್ಲೊಂದ್ ಕಡೆ ಸೇವೆಯನ್ನು ಕೊಡುವಂತಹ ಸೇ ನಮ್ಮ ಉದ್ದೇಶ ಏನು ಅಂತಂದ್ರೆ ಸೇವೆಯನ್ನು ಕೊಡ್ತೀವಿ ಅನ್ನುವಂಥ ಒಂದು ಮಾತನ್ನ ಪ್ರತಿ ಬಾರಿ ಬಿ ಎಂ ಟಿ ಸಿ ಹೇಳ್ತಾ ಇದೆ. ಆದ್ರೆ ಬಿ ಎಂ ಟಿ ಸಿ ಬಸ್ಗಳು ರಸ್ತೆ ಮೇಲೆ ಇಳಿದು ಓಡಾಟವನ್ನ ಮಾಡ್ತಿದ್ದಾವೆ ಅಂತಂದ್ರೆ ಅದು ಸೇವೆಯನ್ನ ಕೊಡೋದಿಲ್ಲ, ಬದಲಾಗಿ ಅಮಾಯಕ ಜೀವಗಳನ್ನ ಬಲಿಗೆ ತೆಗೆದುಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಅದನ್ನೇ ಒಂದು ರೀತಿ ಪ್ರವೃತ್ತಿಯನ್ನಾಗಿ ಮಾಡ್ಕೊಂಡಿದೆ ಬಿ ಎಂ ಟಿ ಸಿ ಬಸ್ಗಳು ಅನ್ನುವಂತಹ ಒಂದು ಆರೋಪ ಸಾರ್ವಜನಿಕ ವಲಯದಿಂದ ಕೇಳಿಬರ್ತಾ ಇದೆ. ತಮ್ಮದಲ್ಲದ ತಪ್ಪಿಗೆ, ಯಾರೋ ಮಾಡಿರುವಂತಹ ತಪ್ಪಿಗೆ ಬಿ ಎಂ ಟಿ ಸಿ ಬಸ್ಗಳಿಗೆ ಬಲಿಯಾಗುವಂತಹ ಸಂಖ್ಯೆ ಹೆಚ್ಚಾಗ್ತದೆ. ಇವತ್ತು ಕೂಡ ಒಂಬತ್ತು ವರ್ಷದ ಬಾಲಕಿ ಬಲಿಯಾಗಿರುವಂಥದ್ದು, ಮತ್ತೊಂದು ಕಡೆಗಳಲ್ಲಿ ಮತ್ತೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸರಣಿ ಅಪಘಾತ ಆಗುವಂತ ಕೆಲಸ ಆಗ್ತಾ ಇದೆ. ಅಂದ್ರೆ ಒಂದ್ ಕಡೆ ಗಂಭೀರವಾದ ಗಂಭೀರವಾದಂತಹ ಅಪಘಾತಗಳಾಗ್ತಿದ್ದಾವೆ. ಅಂದ್ರೆ ನಾನು ಆಗ್ಲೇ ಹೇಳಿದೆ, ಸುಮಾರು ಐವತ್ತಕ್ಕೂ ಜನವರಿಯಿಂದ ನಾವು ಇಲ್ಲಿ ಇಲ್ಲಿವರೆಗೂ ನಾವು ನೋಡ್ತಾ ಹೋಗೋದಾದ್ರೆ ಸುಮಾರು ಐವತ್ತಕ್ಕೂ ಹೆಚ್ಚು ಅಮಾಯಕ ಜೀವಗಳು ಬಿ ಎಂ ಟಿ ಸಿ ಬಸ್ಗೆ ಬಲಿಯಾಗಿದ್ದಾವೆ. ಬಲಿಯಾದವರ ಸಂಖ್ಯೆ ನಾನು ಹೇಳ್ತಾ ಇದ್ದೀನಿ, ಆದ್ರೆ ಇದಕ್ ಇದಕ್ಕಿಂತ ಎರಡರಷ್ಟು ಅಮಾಯಕ ಜೀವಗಳು ಅಂದ್ರೆ ಅಪಘಾತ ಆಗಿ ಕೈಕಾಲನ್ನು ಮುರ್ಕೊಂಡಂಥದ್ದಾಗಿರ್ಬೋದು, ಅಥವಾ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಅಥವಾ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ವಾಹನಗಳಿಗೆ ಗುದ್ದಿ ಅವು ಸಾಕಷ್ಟು ತೊಂದರೆಗೆ ಈಡಾಗಿರುವಂಥ ಸನ್ನಿವೇಶಗಳು ಕೂಡ ಸೃಷ್ಟಿ ಆಗ್ತದೆ. ಎಲ್ಲೋ ಒಂದ್ ಕಡೆ ಅವರಿಗೆ ಅಂದ್ರೆ ಪ್ರ ನಾನು ಯಾಕೆ ಪದೇ ಪದೇ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ B M T C electric ಬಸ್ಗಳನ್ನು ಓಡಾಟ ಮಾಡ್ತಾ ಇರುವಂತಹ ಚಾಲಕರಿಗೆ ಅನುಭವದ ಕೊರತೆ ಎದ್ದು ಕಾಣ್ತಾ ಇದೆ. ಆ ಒಂದು ಅನುಭವದ ಕೊರತೆಯಿಂದ ಕೊರತೆಯಿಂದ ಈ ರೀತಿಯಾದಂತಹ ಅಪಘಾತಗಳು ಮರುಕಳಿಸ್ತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ವಿದ್ಯಾ.
ಓಕೆ, ಧನ್ಯವಾದ ಉಲ್ಲಾಸ್ ಡೀಟೇಲ್ಸ್ಗೆ. ಸೇವೆ ಕೊಡ್ತೀವಿ ಅಂದವರು ಸಾವಿಗೆ ತಳ್ತಾ ಇದ್ದೀರಲ್ಲ, ಯಾರು ಜವಾಬ್ದಾರಿಯನ್ನ ಹೊತ್ಕೊಳ್ತೀರಿ ಇದ್ರ ಬಗ್ಗೆ? ಟೇಕ್ ಬ್ರೇಕ್. ಬ್ರೇಕ್ ಆದ್ಮೇಲೆ ಮತ್ತಷ್ಟು ಅಪ್ಡೇಟ್.
ನಿಮ್ಮ ನೆಚ್ಚಿನ ಗ್ಯಾರಂಟಿ.
ಸಿಸಿ ಬ್ಯಾಂಕ್ ಹುದ್ದೆಗೆ ರೋಚಕ ಬಡಿದಾಟ ಆರಂಭ ಆಗಿದೆ. ಮೂರು ಪ್ಯಾನೆಲ್ಗಳ ಮಧ್ಯ ತ್ರಿಕೋನ ಫೈಟ್ ಏರ್ಪಡೋದು ಪಕ್ಕಾ. ಸಾಹುಕಾರ್ ವರ್ಸಸ್ ಸಾಹುಕಾರ್ ಮಧ್ಯ ನೀನಾ ನಾನಾ ಫೈಟ್ ಏರ್ಪಟ್ಟಿದೆ. ಸತೀಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ರಮೇಶ್ ಕತ್ತಿ ಪ್ಯಾನೆಲ್ ಫೈಟ್. ಈಗ ತ್ರಿಕೋನ ಸ್ಪರ್ಧೆ. ಇಲ್ಲಿ ಪಾರ್ಟಿಗಳು ಒಂದಾಗಲ್ಲ, ಇಲ್ಲಿ ಕ್ಯಾರೆಕ್ಟರ್ಗಳು ಒಂದಾಗುತ್ತವೆ. ಇಲ್ಲಿ ಮೂರು ಪ್ಯಾನೆಲ್ಗಳ ಮಧ್ಯ ರಣರೋಚಕ ಕಾದಾಟ ನಡೀತಾ ಇದ್ದು, ನಾಮಪತ್ರ ಸಲ್ಲಿಕೆ ಅಂತ್ಯ ಆಗಿದೆ. ನಾಯಕರ ಕೊನೆ ಕ್ಷಣದ ಕಸರತ್ತು ಜೋರಾಗ್ತಾ ಇದ್ದು, ಡಿಸಿಸಿ ಬ್ಯಾಂಕ್ ಅಖಾಡದಲ್ಲಿ ನಾಯಕರ ಮಕ್ಕಳ ದಂಗಲ್ ವಿಪರೀತ ಸೌಂಡ್ ಮಾಡ್ತಾ ಇದೆ. ಆಮೇಲೆ ಫ್ಯಾಮಿಲಿಗಳು ಕೂಡ ಎಷ್ಟೊಂದು ಪರ್ಸನಲ್ ಆಗಿ ಎಳಿತಾರೆ ಅಂದ್ರೆ, ಗಂಡ ಎಲ್ಲಾದ್ರೂ ತಾನು ಅಂದ್ಕಂಡ್ ಅಂದ್ಕೊಂಡಿದ್ದು ಕೋಟ್ ಹಾಕ್ಲಿಲ್ಲ ಅಥವಾ ಇನ್ನೊಬ್ರು ಪರವಾಗಿ ನಿಂತ್ಕೊಂಡ್ರು ಅಂದ್ರೆ ಹೆಂಡತಿ ಕರುಳು ಪಟ್ಟಿಟ್ಕೊಂಡು ಎಳ್ದಾಡಿರೋದು ನೋಡಿದೀವಿ. ಅದು ಕೂಡ ವಯಸ್ಸಾಗಿರೋರು. ಅಷ್ಟೊಂದು ಪ್ರತಿಷ್ಠೆಯಾಗಿ ಈ D C C bank election Belagavi ಅಥವಾ ಆ ಕಡೆ ಭಾಗದಲ್ಲಿ ನಡೆಯುತ್ತೆ. ಇದೀಗ ತ್ರಿಕೋನ ಫೈಟ್ ಏರ್ಪಟ್ಟಿದೆ. ಆಮೇಲೆ ಇಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಊಹು ಅದ್ಯಾವುದು ಆಗಲ್ಲ, ಫ್ಯಾಮಿಲಿ ಫ್ಯಾಮಿಲಿ ನಡುವೆ ಫೈಟ್ ಆಗೋದಿದು. ಹಾಗಾಗಿ ಕುತೂಹಲ ಮೂಡಿಸ್ತಾ ಇದೆ. ತುಂಬಾ ಪರ್ಸನಲ್ ಆಗಿ ತಗೊಳ್ತಾರೆ ಈ ಎಲೆಕ್ಷನ್ನ. ಇದು ಎಷ್ಟು ಪ್ರತಿಷ್ಠೆ ಅಂದ್ರೆ, ಈ ಅಸೆಂಬ್ಲಿ ಎಲೆಕ್ಷನ್ಗಳು ನಡೆಯುತ್ತಲ್ಲ, ಅದೇನೇನು ಅಲ್ಲ ಇದ್ರ ಅಂದ್ರೆ ಈಗ ಇವೇನು ಅಲ್ಲ ಈ ಎಲೆಕ್ಷನ್ ಮುಂದೆ. D C C bank election ಅನ್ನೋದು ಒಂದ್ ರೀತಿ ಒಂದು ಹೋಲ್ಡ್ ಸಿಕ್ಕತ್ತೆ ಅವ್ರಿಗೆ, ತುಂಬಾ ಪ್ರತಿಷ್ಠೆಯಾಗಿ ತಗೊಳ್ತಾರೆ. ಕತ್ತಿ ಮತ್ತು ಜಾರಕಿಹೊಳಿ ಹಾಗೆ ಸವದಿ ಫ್ಯಾಮಿಲಿಗ ಎಂಟ್ರಿ ಆಗಿದ್ದಾವೆ.
ನೋಡೋಣ ಏನಾಗತ್ತೆ ಅಂತ. ಅವರ ಮಕ್ಕಳು ಈಗ ಅಖಾಡಕ್ಕಿಳಿದಿದ್ದಾರೆ. Belagavi D C C bank election ಅಂದ್ರೆ ಒಂದ್ ರೀತಿ ವೈಭವ ಭಾಗದವರಿಗೆ, ಜಾತ್ರೆ, ಹಬ್ಬ. ಅದು ಕೂಡ ಹೆಂಗೆಂದ್ರೆ ಜಿದ್ದು. ಕಾರ್ಯಕರ್ತರಲ್ಲಿ ಯಾವ ಪ್ರಮಾಣದಲ್ಲಿ ಕೋಪ ಇರುತ್ತೆ ಅಂದ್ರೆ ಇನ್ನೊಬ್ರನ್ನ ನೋಡ್ಬಿಟ್ರೆ ಎಷ್ಟೋ ಉದಾಹರಣೆಗಳನ್ನು ನೋಡಿದೀವಿ. ಮತ್ತೆ ಮೊನ್ನೆ ಒಬ್ರು ಅಜ್ಜಿ ಅವ್ರ ಗಂಡನ್ಗೆ ನಾನು ನಾನೊಂದ್ ಕಡೆ ನಿಂತ್ಕೊಂಡ್ರೆ ನೀನು ಇನ್ನೊಬ್ಬನ ಪರವಾಗಿ ಹೋಗಿದ್ಯಾ ಅಂತ, ಯಾರು ಸತೀಶ್ ಜಾರಕಿಹೊಳಿ ಬಂದಾಗ ಅವ್ರ ಪರ ಹೋಗಿದ್ಯಾ ನೀನು ಅಂದ್ಕೊಂಡು ಕೊರಳು ಪಟ್ಟಿ ಇಟ್ಕೊಂಡು ಎಳ್ಕೊ ಬಂದ್ಬಿಟ್ಟಿತ್ತು ಅಜ್ಜಿ ಒಬ್ರು. ಹಂಗೆ ನಡೆಯುತ್ತೆ ಫ್ಯಾಮಿಲಿ, ಗಂಡ ಹೆಂಡತಿ ಬೇರೆ ಬೇರೆ ಆಗ್ತಾರೆ ಇಂಥ ಎಲೆಕ್ಷನ್ಗಳಲ್ಲಿ. ಅದಾಗಿದೆ ಎಷ್ಟೋ ಬೆಳಗಾವಿಲಿ. ರಾಹುಲ್, ಅಮರ್ನಾಥ್ ಮತ್ತು ಇದೀಗ ಚನ್ನರಾಜ್ ಹಟ್ಟಿಹೊಳಿ ಎಲ್ಲರೂ ಕೂಡ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ನೋಡೋಣ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷ ಪಟ್ಟ ಯಾರ ಪಾಲಾಗತ್ತೆ, ಯಾರಿದ್ರಲ್ಲಿ ಬೆಳಗಾವಿಯ ಸಿಹಿಯನ್ನ ತಿಂತಾರೆ. ಏನು ನಿಪ್ಪಾಣಿ ತಾಲೂಕಿನಿಂದ ಸತೀಶ್ ಜಾರಕಿಹೊಳಿ ಆಪ್ತ ಸ್ಪರ್ಧೆ ಮಾ ಸ್ಪರ್ಧೆಗಿಳಿದಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ಜಾರಕಿಹೊಳಿ ಆಪ್ತ ಕಣಕ್ಕಿಳಿದಿದ್ದಾರೆ. ನಿಪ್ಪಾಣಿ ಕ್ಷೇತ್ರದ ನಿರ್ದೇಶಕ ಸ್ಥಾನಕ್ಕೆ ಉತ್ತಮ ಪಾಟೀಲ್ ಸ್ಪರ್ಧೆಗೆ ಇಳಿದಿದ್ದು ಎರಡನೇ ಬಾರಿಗೆ ನಾಮಪತ್ರವನ್ನ ಉತ್ತಮ ಪಾಟೀಲ್ ಸಲ್ಲಿಸಿದ್ದಾರೆ. ಲೋಕಸಭಾ ಎಲೆಕ್ಷನ್ ಅಲ್ಲಿ ಜಾರಕಿಹೊಳಿ ಕುಟುಂಬಕ್ಕೆ ಸಪೋರ್ಟ್ ಮಾಡಿದ್ದು ಪ್ರಿಯಾಂಕಾ ಜಾರಕಿಹೊಳಿ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ಈ ಉತ್ತಮ್ ಪಾಟೀಲ್ ವಹಿಸಿದ್ರು. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಜಾರಕಿಹೊಳಿಯ ಬ್ರದರ್ಸ್ ನಡೆ ಇದರಲ್ಲಿ. ಉತ್ತಮ್ ಪಾಟೀಲ್ ಸತೀಶ್ ಜಾರಕಿಹೊಳಿ ಆಪ್ತ ಅಂತ ಗೊತ್ತಾಗಿತ್ತು. ಈಗ ಓಕೆ, ಹೇಗಾಗುತ್ತೆ ಎಲೆಕ್ಷನ್ ರಿಸಲ್ಟ್ ಏನು ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ.
ನಾವು ಯಾವುದು ಇಲೆಕ್ಷನ್ ಇದ್ದರೆ ನಾವು ಅಂದರೆ ನಮ್ಮದೊಂದು ಟೀಮ್ ಇದೆ. ನಾವು ಎಲ್ಲ ಸಮವಿಚಾರಿ ಮಾಡುವಂಥ ಇರ್ತಕ್ಕಂಥ ಸುಭಾಷ್ ಜೋಶಿ ಸರ್ ಇದ್ದಾರು, ವೀರ್ ಕುಮಾರ್ ಪಾಟೀಲ್ ಸಾಹೇಬ್ರು ಇದ್ದಾರು, ನಮ್ಮ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವರ ಚಿರಂಜೀವಿ ಆದ ಸುಜಯ್ ಪಾಟೀಲ್ ಇದ್ದಾರು. ನಾವೆಲ್ಲರೂ ಕೂಡ ನಮ್ಮ ತಾಲೂಕಾ ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಣಯ ಮಾಡಿದ್ದೀವಿ. ಮತ್ತು ಈ ಬರತಕ್ಕಂಥ ನಾಳಿಂದು ಚುನಾವಣೆಯಲ್ಲಿ ನಾವು ಅಂದರೆ ನಮ್ಮ ಒಂದು ಸ್ಪರ್ಧೆ ನಾವು ಮಾಡ್ತಾಯಿದ್ದೀವಿ.
ಸ್ಪರ್ಧೆ ಮಾಡ್ತಾರೆ.
ಅದನ್ನ ಈಗ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ. ಅಲ್ಲಿ ಟೋಟಲ್ ಒನ್ ಒನ್ ನೈನ್ ಅದನ್ನು ಈಗ ಇವತ್ತು ಹೇಳೋದಿಲ್ಲ, ಚುನಾವಣೆ ಮುಖಾಂತರ ನಿಮ್ಗೆ ಗೊತ್ತಾಗತ್ತೆ ನಮ್ಮ ಕಡೆ ಎಷ್ಟಿದಾವೆ. ಈಗ ನಾ ಹೇಳೋಕ್ಕಾಗೋದಿಲ್ಲ. ಆದರೆ ಎಲ್ಲರೂ ಕೂಡ ಟೀಮ್ ವರ್ಕ್ ಮಾಡಿ ನಾವು ಇದನ್ನು ಚುನಾವಣೆ ಮಾಡ್ತಾಯಿದ್ವಿ. ನಾವು ಯಾವುದು ಇಲೆಕ್ಷನ್ ಇದ್ದರೆ ನಾವು ಅಂದರೆ ನಮ್ಮದೊಂದು ಟೀಮ್ ಇದೆ. ನಾವು ಎಲ್ಲ ಸಮವಿಚಾರಿ ಮಾಡುವಂಥ ಇರ್ತಕ್ಕಂಥ ಸುಭಾಷ್ ಜೋಶಿ ಸರ್ ಇದ್ದಾರು, ವೀರ್ ಕುಮಾರ್ ಪಾಟೀಲ್ ಸಾಹೇಬ್ರು ಇದ್ದಾರು, ನಮ್ಮ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವರ ಚಿರಂಜೀವಿ ಆದ ಸುಜಯ್ ಪಾಟೀಲ್ ಇದ್ದಾರು. ನಾವೆಲ್ಲರೂ ಕೂಡ ನಮ್ಮ ತಾಲೂಕಾ ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಣಯ ಮಾಡಿದ್ದೀವಿ. ಮತ್ತು ಈ ಬರತಕ್ಕಂಥ ನಾಳಿಂದು ಚುನಾವಣೆಯಲ್ಲಿ ನಾವು ಅಂದರೆ ನಮ್ಮ ಒಂದು ಸ್ಪರ್ಧೆ ನಾವು ಮಾಡ್ತಾಯಿದ್ದೀವಿ.
ಸ್ಪರ್ಧೆ
ಅದನ್ನ ಈಗ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ. ಅಲ್ಲಿ ಟೋಟಲ್ ಒನ್ ಒನ್ ನೈನ್ ಅದನ್ನು ಈಗ ಇವತ್ತು ಹೇಳೋದಿಲ್ಲ, ಚುನಾವಣೆ ಮುಖಾಂತರ ನಿಮ್ಗೆ ಗೊತ್ತಾಗತ್ತೆ ನಮ್ಮ ಕಡೆ ಎಷ್ಟಿದಾವೆ.
ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನದ ಚುನಾವಣೆ ರಂಗೇರಿದು ರಾಜಕೀಯ ವೈರಿಗಳಿಗೆ ಜಾರಕಿಹೊಳಿ ಬ್ರದರ್ಸ್ ಶಾಕ್ ಕೊಟ್ಟಿದ್ದಾರೆ. ಸೈಲೆಂಟ್ ಆಗಿ ಡಿಸಿಸಿಯಲ್ಲಿ ಕತ್ತಿ ಸವದಿ ಬಣಕ್ಕೆ ಬಿಗ್ ಶಾಕ್ ಸಿಕ್ಕಿದೆ. ನಾಮಪತ್ರ ಸಲ್ಲಿಕೆ ಸಮಯ ಮುಕ್ತಾಯ ಆಗ್ತಾ ಇದ್ದಂತೆ ವಿಜಯೋತ್ಸವ ಆರಂಭ ಆಗಿದೆ. ಹದಿನಾರನೇ ಹದಿನಾರು ನಿರ್ದೇಶಕ ಸ್ಥಾನದಲ್ಲಿ ಆರು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಂದ್ರೆ ಯಾವುದೇ ರೀತಿಯ ವಿರೋಧ ಕೇಳಿ ಬಂದಿಲ್ಲ. ಜಾರಕಿಹೊಳಿ ಬ್ರದರ್ಸ್ ಪೆನಲ್ ಆರು ಜನರ ಅವಿರೋಧ ಆಯ್ಕೆ ಆಗಿದೆ. ಚಿಕ್ಕೋಡಿ, ಬೆಳಗಾವಿ, ಗೋಕಾಕ್, ಮೂಡಲಗಿ, ಸವದತ್ತಿ, ಯರಗಟ್ಟಿ ಆರು ಸ್ಥಳಗಳಲ್ಲೂ ಕೂಡ ಅವಿರೋಧ ಆಯ್ಕೆ ಆಗಿದ್ದು ಜಾರಕಿಹೊಳಿ ಪೆನಲ್ನಿಂದ ಮಾತ್ರ ನಾಮಪತ್ರ ಸಲ್ಲಿಕೆ ಆಗಿತ್ತು. ಅಂದ್ರೆ ಆಪೋಸಿಟ್ ಟೀಮೇ ಇರಲಿಲ್ಲ ಅಲ್ಲಿ, ಒಂದೊಂದೇ ನಾಮಪತ್ರ ಸಲ್ಲಿಕೆ ಆಗಿದ್ರಿಂದ ಅವಿರೋಧ ಆಯ್ಕೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಕಚೇರಿ ಮುಂದೆ ಪಟಾಕಿ ಸಿಡಿಸಿ ಸಂಭ್ರಮ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಇವತ್ತೇ ದೀಪಾವಳಿ ಅವರಿಗೆ. ಜಾರಕಿಹೊಳಿ ಬ್ರದರ್ಸ್ ಬೆಂಬಲಿಗರಿಂದ ಸಂಭ್ರಮಾಚರಣೆ ಜೋರಾಗಿದೆ. ಶಾಸಕ ವಿಶ್ವಾಸ್ ವೈದ್ಯಗೆ ಬಣ್ಣ ಎರಚಿ ಸಂಭ್ರಮವನ್ನ ಪಟ್ಟಿದ್ದಾರೆ ಕಾರ್ಯಕರ್ತರು. ಅವಿರೋಧ ಆಯ್ಕೆ, ಅಲ್ಲಿ ಆಪೋಸಿಟ್ ಕ್ಯಾಂಡಿಡೇಟೇ ಇರಲಿಲ್ಲ, ಹಂಗಾಗಿ ಕಣ್ಣು ಮುಚ್ಕೊಂಡು ಒಬ್ರು ನಾಮಪತ್ರ ಸಲ್ಲಿಸಿದ್ರು, ಅವರೇ ಗೆದ್ರು, ಹಂಗಾಗಿದೆ. ಯಾರ್ಯಾರು ಅವಿರೋಧವಾಗಿ ಆಯ್ಕೆ ಆಗಿರೋದು ಅಂತನೂ ಕೂಡ ಆ ಹೇಳ್ತಾ ಹೋಗೋಣ. ಓಕೆ, ಅವಿರೋಧವಾಗಿ ಆಯ್ಕೆ ಆಗಿರೋರ ಹೆಸರನ್ನ ನಿಮ್ಮ ಮುಂದೆ ಇಡ್ತೀನಿ ನಾನು. ಯರಗಟ್ಟಿಯಿಂದ ಶಾಸಕ ವಿಶ್ವಾಸ ವೈದ್ಯ, ಸವದತ್ತಿಯಿಂದ ವಿರೂಪಾಕ್ಷ ಮಾಮನಿ, ಬೆಳಗಾವಿಯಿಂದ ರಾಹುಲ್ ಜಾರಕಿಹೊಳಿ, ಗೋಕಾಕ್ನಿಂದ ಅಮರನಾಥ ಜಾರಕಿಹೊಳಿ, ಮೂಡಲಗಿಯಿಂದ ನೀಲಕಂಠ ಕಪ್ಪಲ್ಗುದ್ದಿ, ಚಿಕ್ಕೋಡಿಯಿಂದ ಶಾಸಕ ಗಣೇಶ್ ಹುಕ್ಕೇರಿ, ಇವರೆಲ್ಲರೂ ಕೂಡ ಇದೀಗ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಂದ್ರೆ ಒಬ್ಬೊಬ್ಬರೇ ಸ್ಪರ್ಧೆ ಮಾಡಿದ್ದು, ಆಪೋಸಿಟ್ ಕ್ಯಾಂಡಿಡೇಟೇ ಇರಲಿಲ್ಲ. ಹಾಗಾಗಿ ಸೊ ಆರಂಭದಲ್ಲೇ ಆರು ಒಂದ್ ರೀತಿ ನೀರು ಕುಡಿದಷ್ಟು ಸಲೀಸಾಗಿ ಗೆಲುವು ಸಿಕ್ಕಿದೆ. ಆ ಸಂಭ್ರಮದಲ್ಲಿ ಆ ಭಾಗದವರಿದ್ದಾರೆ. ಆ ಇದು ಆ ಭಾಗ ಬಿಟ್ಟು ಹೊರಗೆ ಬಂದಿರುವಂಥವ್ರಿಗೆ ಇದು ಚಿಕ್ಕ ಎಲೆಕ್ಷನ್ ಆಗಿ ಕಂಗೊಳಿಸ್ಬೋದು, ನಮ್ಮ ಕಣ್ಣಿಗೆ ಕಾಣಿಸ್ಬೋದು. But D C C election ಅಂದ್ರೆ ನಾನು ಹೇಳಿದ್ನಲ್ಲ ಆರಂಭದಲ್ಲಿ, ಅಸೆಂಬ್ಲಿ ಎಲೆಕ್ಷನ್ಗಿಂತಲೂ ಕೂಡ ವಿಪರೀತ ಸ್ಟ್ರಾಂಗ್ ಆಗಿ ನಡೆಯುತ್ತೆ. ಒಂದ್ ರೀತಿ ಈ ಜಾತ್ರೆ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ, ಪ್ರತಿಷ್ಠೆಯಾಗಿ ತಗೊಳ್ತಾರೆ ಈ ಡಿ ಸಿ ಸಿ ಬ್ಯಾಂಕ್ನ ಎಲೆಕ್ಷನ್ ಅನ್ನ. ಸೊ ಈಗ ಒಟ್ಟು ಆರು ಭಾಗದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರೋದನ್ನ ಗಮನಿಸ್ತಾ ಇದ್ದೀವಿ. ಫ್ಯಾಮಿಲಿ ಫ್ಯಾಮಿಲಿ ನಡುವೆ ಬಿರುಕು ಬಿದ್ದಿದೆ ಇದೆ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ಗೆ.
ಅವಿರೋಧವಾಗಿ ಆಯ್ಕೆ ಆಗಿರೋರ ಹೆಸರನ್ನ ನೋಡ್ತಾ ಇದ್ದೀರಿ. ಬೆಳಗಾವಿಯಿಂದ ಜಾರಕಿಹೊಳಿ ಟೀಮ್ನಿಂದ ರಾಹುಲ್ ಜಾರಕಿಹೊಳಿ, ಹಾಗೆ ಗೋಕಾಕ್ನಿಂದ Amarnath Jarkiholi. So Jarkiholi brothers celebration ಮೋಡಲ್ಲಿದ್ದಾರೆ ಈಗ. ಸೆಲೆಬ್ರೇಷನ್ ಮೋಡ್ ಆನ್ ಆಗಿದೆ. ಸೈಲೆಂಟ್ ಆಗಿ ಡಿ ಸಿ ಸಿಯಲ್ಲಿ ಕತ್ತಿ ಸವದಿ ಬಣಕ್ಕೆ ಬಿಗ್ ಶಾಕ್ ಸಿಕ್ಕಿದೆ. ಯಾಕೆ ಆಪೋಸಿಟ್ ಕ್ಯಾಂಡಿಡೇಟ್ ನಿಂತ್ಕೊಳ್ಳಲ್ಲ ಅಥವಾ ನಿಂತಿಲ್ಲ ಅನ್ನೋದಾದ್ರೆ, ಅಂದ್ರೆ ಒಂದೊಂದು ಕ್ಷೇತ್ರ ಹಂಗಿರುತ್ತವೆ. ನಾನು ನಿಂತ್ರೆ ಗೆಲ್ಲಲ್ಲ ಅನ್ನೋದು ಅವ್ರಿಗೆ ಮುಂಚೆಯೇ ಗೊತ್ತು ಬಿ ಗೊತ್ತಾಗ್ಬಿಟ್ಟಿರುತ್ತೆ ಆಪೋಸಿಟ್ ಅವ್ರಿಗೆ. ಸುಮ್ಮನೆ ಯಾಕೆ ಪ್ರಯತ್ನ ಪಟ್ಟು ಮುಖಕ್ಕೆ ತಣ್ಣೀರು ಎರಚ್ಕೊಳ್ಳೋಣ ಅಂದ್ಕೊಂಡು ಕೆಲವೊಬ್ರು ಆ ಗೋಜಲಿಗೆ ಹೋಗಲ್ಲ. ಅಂತಹ ಕಡೆ ಒಟ್ಟು ಆರು ಕ್ಷೇತ್ರ ಬೆಳಗಾವಿ ಭಾಗದಲ್ಲಿ ಆರು ಕ್ಷೇತ್ರದ ಆ ಹೆಸರನ್ನ ಯಾರೆಲ್ಲ ಕಂಟೆಸ್ಟ್ ಮಾಡಿದ್ರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಹಬ್ಬ ಮಾಡ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಬೆಳಗಾವಿಯಲ್ಲಿ ಗರಿಗೆದರಿದೆ. ನಮ್ಮದು ಜಾರಕಿಹೊಳಿ ಬಣ ಅಂತ ಶಾಸಕ ವಿಶ್ವಾಸ್ ವೈದ್ಯ ಹೇಳಿದ್ದಾರೆ. ನಮ್ಮ ಬಣ ಜಾರಕಿಹೊಳಿ ಬಣ, ಒನ್ ಅಂಡ್ ಓನ್ಲಿ ಜಾರಕಿಹೊಳಿ ಬಣ, ನಮ್ಮ ಹಣೆ ಮೇಲೆ ಜಾರಕಿಹೊಳಿ ಮುದ್ರೆ ಇದೆ ಅಂತ ಖುಷಿಯನ್ನ ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ಅಕ್ಟೋಬರ್ ಹತ್ತೊಂಬತ್ತರಿಂದ ನಡೀತಾ ಇದೆ. ಆ ಮೊನ್ನೆ ಒಂಬತ್ತನೇ ತಾರೀಕಿನಂದು ನಾಮಪತ್ರ ಸಲ್ಲಿಕೆಯನ್ನ ಮಾಡಿದೆ. ಆ, ನಮ್ಮ ಕಾರ್ಯಕರ್ತರ ಜೊತೆ ಸಾಂಕೇತಿಕವಾಗಿ ಇದನ್ನ ಸಲ್ಲಿಸಿದೀವಿ. ಈಗ ನಾವು ಅವಿರೋಧವಾಗಿ ಆಯ್ಕೆ ಆಗೋ ಚಾನ್ಸ್ ಇದೆ ಅಂತ ವಿಶ್ವಾಸ್ ವೈದ್ಯ ಆ, ಹೇಳಿದ್ರು. ಸೊ ಅದರಂತೆ ಆ, ಜಾರಕಿಹೊಳಿ ಟೀಮ್ನ ಹಾಡಿ ಹೋಗ್ಲಿದ್ದಾರೆ. ನಮ್ಮ ಹಣೆ ಮೇಲೆ ಜಾರಕಿಹೊಳಿ ಅನ್ನುವಂತಹ ಮುದ್ರೆಯನ್ನ ಹಚ್ಚೊತ್ಕೊಂಡಿದೀವಿ ಅಂತ.
ಜಾರಕಿಹೊಳಿ ಬಣ, ಒನ್ ಆ್ಯಂಡ್ ಓನ್ಲಿ ಜಾರಕಿಹೊಳಿ ಬಣ. ನನ್ನ ನಾನು ನಿಲ್ಬೇಕಂತ ಹೇಳಿ ಇಚ್ಛೆ ಪಟ್ಟವಲ್ಲ. ನಾನು ಎಲ್ಲ ನಮ್ಮ ಮೂವತ್ತ್ನಾಲ್ಕು ಸೊಸೈಟಿಯ ಎಲ್ಲ ಅಧ್ಯಕ್ಷರಿಗೆ, ಸದಸ್ಯರನ್ನ ನಾನು ಒಂದು ಪೂರ್ವಭಾವಿ ಮೀಟಿಂಗನ್ನು ಮಾಡಿ ಪ್ರತಿಯೊಬ್ಬರನ್ನ ಕೇಳಿದೆ, ನೀವು ಯಾರಾದರೂ ನಿಲ್ಲೋರಿದ್ರೆ ತಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋಣ. ನಾನು ಆಲ್ರೆಡಿ ಈಗ ಶಾಸಕನಿದ್ದೀನಿ, ಇದು ಕೆಲಸ ಇದನ್ನು ಕೆಲಸನ ಮಾಡೋಕ್ಕೆ ನಾನು ಸಂತೃಪ್ತಿದ್ದೀನಿ, ತಮಗೆ ಅವಕಾಶವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ, ತನು ಮನ ಧನದಿಂದ ನಾನು ಮಾಡ್ತೀನಿ ಅಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಕೇಳಿದ್ದೆ. ಎಲ್ಲ ಇಲ್ಲ, ಮತ್ತು ಎದುರಾಳಿ ಬೇರೆಯವರು ಅವ್ರು ಅವ್ರು ನಿಲ್ತಾ ಇದ್ದಾರೆ, ಅವಾಗ ಎಲ್ಲದಕ್ಕೂ ಸ್ಟ್ರಾಂಗ್ ಬೇಕಾಗ್ತೈತೆ, ತಾವು ನಿಂತರೆ ಒಗ್ಗಟ್ಟಿನಿಂದ ನಾವು ಮಾಡ್ಬೋದು, ಇಲ್ಲಾಂದ್ರೆ ನಮ್ಮ ಟೀಮ್ ಹೊಡಿತೈತೆ ಅಂತ ಹೇಳಿದ್ರು. ಸೊ ಹೀಗಾಗಿ ಅವರೇ ಒಂದು ನನಗೆ ಒಂದು ಎಕರೆ ಜಾಗವನ್ನು ಕೊಡಿಸಿ ನನಗೆ ಸದಸ್ಯನ ಮಾಡಿ ಒಂದು ವರ್ಷದ ನಂತರ ಆ ಒಂದು ಸೊಸೈಟಿಯ ನಿರ್ದೇಶಕರನ್ನು ಕೂಡ ಒಂದು ಈ ಒಂದೂವರೆ ವರ್ಷದ ಹಿಂದೆ ಮಾಡಿದರು.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾರೆ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.